ನಮ್ಮ ದೇಶದ National Security Adviser NSA Ajit Doval ರ ಹೆಸರು ನೀವು ಕೇಳಿದೀರಾ? ಇದೇ ಜೇಮ್ಸ್ ಬಾಂಡ್ ಅಂತ ಖ್ಯಾತಿ ಪಡೆದಿರುವ ಅಜಿತ್ ದೋವಲ್ ರ ಎಂಟ್ರಿ ಪಶ್ಚಿಮ ಬಂಗಾಳ ಮಮತಾ ದೀದಿಯ ಭದ್ರಕೋಟೆಗೆ ಆಗಿರೋದು. ಏನೆಲ್ಲ ಷಡ್ಯಂತ್ರ ಮಾಡಿದ್ದಾರೆ ನೋಡಿ, ಚೀನಾದ ಕಮ್ಯುನಿಸ್ಟರ ಜೊತೆಗೆ ಸೇರಿ ಕಮ್ಯುನಿಸ್ಟ್ ಸರ್ಕಾರ ತರೋದಿಕ್ಕೆ. ಇವರೆಲ್ಲ ಸಪರೇಟ್ ದೇಶ ಮಾಡೋದಕ್ಕೂ ಹಿಂಜರಿಯೋದಿಲ್ಲ. ಈ ಎಲ್ಲ ಪ್ರಯತ್ನಕ್ಕೆ ಅಜಿತ್ ದೋವಲ್ ಮತ್ತು ಮೋದಿಯ ಜೋಡಿ ನೀರೆರಚಿದೆ. ನೆನ್ಪಿಟ್ಕೊಳ್ಳಿ, ನೆಕ್ಸ್ಟ್ ಇಯರ್ ಜನವರಿನಲ್ಲಿ ವೆಸ್ಟ್ ಬೆಂಗಾಲ್ಗೆ ವಿಧಾನಸಭೆಗೆ ಎಲೆಕ್ಷನ್ ನಡೀತಾ ಇದೆ. ಮೋದಿ ಆಟ ಶುರುವಾಗಿದೆ ವೆಸ್ಟ್ ಬೆಂಗಾಲ್ ಅಲ್ಲಿ. ಕಮ್ಯುನಿಸ್ಟ್ರಂತೂ 15 ವರ್ಷದ ಹಿಂದೆನೆ ಬಂಗಾಳದಲ್ಲಿ ನಾಮಾವಶೇಷ ಆಗಿದ್ದಾರೆ. ಕಮ್ಯುನಿಸ್ಟ್ ಪಾರ್ಟಿ ಈಗ ಅಲ್ಲಿ ಇದ್ದು ಇಲ್ಲದಂತಾಗಿದೆ, ಸೋತು ಸುಣ್ಣಾಗೋಗಿದ್ದಾರೆ. ಈಗ ಅವರಿಗಿಂತ ಡೇಂಜರಸ್ ಆಗಿರುವ ದೀದಿಯ ಸರ್ಕಾರವನ್ನು ಕಿತ್ತಾಕೋದಿಕ್ಕೆ ಮೋದಿಯ ಬಂಟ ಅಜಿತ್ ದೋವಲ್ ರ ಎಂಟ್ರಿ ಆಗಿದೆ. ಈಗ ಅಜಿತ್ ದೋವಲ್ ಕೋಲ್ಕತ್ತಾಗೆ ಯಾಕೆ ಹೋದ್ರು? ಅಲ್ಲಿ ಈಗ ಕಂಬೈನ್ಡ್ ಕಮಾಂಡರ್ ಕಾನ್ಫರೆನ್ಸ್ ಆಗ್ತಾ ಇದೆ. ಭಾರತದ ಮೂರು ಸೇನೆಯ ನಾಯಕರು ಇರ್ತಾರೆ ಅಲ್ಲಿ, ಆರ್ಮಿ, ನೇವಿ ಮತ್ತು ಏರ್ ಫೋರ್ಸ್. ನೆನ್ಪಿಟ್ಕೊಳ್ಳಿ, ಈ ಮೂರು ಸೇನೆಯ ಕಾನ್ಫರೆನ್ಸ್ ಆಗೋದು ವಿರಳಾತಿ ವಿರಳ. ಇದು ಯಾವಾಗತ್ತೆ? ಏನಾದ್ರೂ ಒಂದು ಮೇಜರ್ ಡೆವಲಪ್ಮೆಂಟ್ ಆಪರೇಷನ್ ಮಾಡ್ಬೇಕು ಅಂತ ಇದ್ರೆ ಮಾತ್ರ ಆರ್ಮಿ, ನೇವಿ ಮತ್ತು ಏರ್ ಫೋರ್ಸ್ ಮೂರೂ ಸೇನೆಯ ಸೇನಾಧಿಕಾರಿಗಳು ಒಂದು ಕಡೆ ಸೇರ್ತಾರೆ. ಈಗ ಕಲ್ಕತ್ತಾದಲ್ಲಿ ಸೇರ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಭಾರತದ ಉದ್ಯಮಿ ಅದಾನಿ ವಿಯೆಟ್ನಾಂನ ದಾನಾಂಗ್ ಅನ್ನುವ ಒಂದು ಸ್ಥಳದಲ್ಲಿ ಪೋರ್ಟ್ ನಿರ್ಮಾಣ ಮಾಡ್ತಾ ಇದ್ದಾರೆ. ಇದರ ಸ್ಟ್ರಾಟಜಿಕ್ ಲೊಕೇಶನ್ ವಿಯೆಟ್ನಾಂನ ಇಂಡೋ ಪೆಸಿಫಿಕ್ ರೀಜನ್ ಅಲ್ಲಿ ಬರುತ್ತೆ. ಈ ದಾನಾಂಗ್ ಅನ್ನುವ ಪ್ಲೇಸು ಚೈನಾಕ್ಕೆ ಆಲ್ಮೋಸ್ಟ್ ಆಲ್ ಹತ್ತಿರ ಇರೋದು. ಹಾಂಗ್ಕಾಂಗು, ಚೈನಾ, ಮಕಾವೋ ಈ ಬಾರ್ಡರ್ ನಲ್ಲಿ ಬರ್ತವೆ. ಈ ದಾನಾಂಗ್ ಅನ್ನೋದು ವಿಯೆಟ್ನಾಂಗೆ ಸೇರಿರೋದು. ಒಂದು ಬದಿ ವಿಯೆಟ್ನಾಂ ಕಾಣುತ್ತೆ, ಇನ್ನೊಂದು ಬದಿ ಕಲ್ಕತ್ತಾ ಕಾಣುತ್ತೆ. ಇನ್ನೂ ಒಂದು ನ್ಯೂಸ್ ಹೇಳ್ತೀನಿ ನಿಮ್ಗೆ, ಡಾಟ್ಸ್ ಕನೆಕ್ಟ್ ಮಾಡ್ತಾ ಹೋಗಿ ನಿಮಗೆ ಗೊತ್ತಾಗುತ್ತೆ ಏನಾಗ್ತಾ ಇದೆ ಈ ರೀಜನ್ ಅಲ್ಲಿ ಅಂತ. ಮೂರು ಮಿಲಿಟರಿಯ ಅಧಿಕಾರಿಗಳು ವೆಸ್ಟ್ ಬೆಂಗಾಲ್ ನಲ್ಲಿ, ಅದರಲ್ಲೂ ಕಲ್ಕತ್ತಾದಲ್ಲೇ ಮೀಟ್ ಆಗ್ತಾ ಇರೋದು ಯಾಕೆ ಅನ್ನೋದು ಸ್ಪಷ್ಟ ಆಗ್ತಾ ಹೋಗುತ್ತೆ. ಮಣಿಪುರದಲ್ಲಿ ಹಲವು ವರ್ಷಗಳಿಂದ ಹಿಂಸಾಚಾರ ಇದೆ, ನಿಮಗೆ ಗೊತ್ತೇ ಇದೆ. ಅಸ್ಸಾಂನಲ್ಲಿ ಹಿಮಂತ ಬಿಸ್ವ ಶರ್ಮಾ ಸರ್ಕಾರ ಇದೆ. ಅಸ್ಸಾಂನಲ್ಲಿ ಒಬ್ಬ ಮಹಿಳಾ ಅಧಿಕಾರಿ ಇದ್ದಾರೆ. ಈಕೆ ದುಡ್ಡು ತಗೊಂಡು ಹಿಂದೂಗಳ ಭೂಮಿಯನ್ನ ಮುಸಲ್ಮಾನರಿಗೆ ಕೊಡ್ತಾ ಇದ್ದಾರೆ ಅನ್ನೋ ಆರೋಪ ಇದೆ. ನೀವು ಈ ಎಲ್ಲ ನ್ಯೂಸ್ ಅನ್ನ ಸಪರೇಟ್ ಆಗಿ ನೋಡಿದ್ರೆ ಇದ್ರಲ್ಲಿ ಏನಿದೆ, ಒಂದಕ್ಕೊಂದು ಲಿಂಕೇ ಇಲ್ಲ ಅಂತ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಅನ್ಸುತ್ತೆ. ಈಗ ಲಿಂಕ್ ಕೊಡ್ತೀನಿ ನೋಡಿ. ಭಾರತ ಒಂದು ಪ್ರಾಜೆಕ್ಟ್ ಮಾಡ್ತಾ ಇದೆ, ಇಂಡಿಯಾದಿಂದ ಥೈಲ್ಯಾಂಡ್ ವರ್ಗೂ ರೋಡು ಮತ್ತು ರೈಲ್ವೆ ಕನೆಕ್ಷನ್. ಇದನ್ನ India Myanmar Thailand trilateral highway ಅಂತಾರೆ. ಸೌತ್ ಈಸ್ಟ್ ಏಷ್ಯಾ ಕೇಳಿರ್ಬೋದು. ಭಾರತವನ್ನ ಈ ಸೌತ್ ಈಸ್ಟ್ ಏಷ್ಯಾಗೆ ಕನೆಕ್ಟ್ ಮಾಡುವ ಈ ಹೆದ್ದಾರಿಯ ಹೆಸರೇ ಇಂಡಿಯಾ ಮಯನ್ಮಾರ್ ಮತ್ತು ಥೈಲ್ಯಾಂಡ್ ಟ್ರೈಲ್ಯಾಟರಲ್ ಹೈವೇ ಕನೆಕ್ಷನ್.
ಇದರ ಒಟ್ಟು ಉದ್ದ ಬರೋದು 1400 ಕಿಲೋಮೀಟರ್. ಇದರಲ್ಲಿ ರೈಲ್ವೆ ಮಾರ್ಗ ಸಹ ಇನ್ಕ್ಲೂಡ್ ಆಗಿದೆ. ಗಮನ ಕೊಟ್ಟು ಕೇಳಿ, ಈ ಕನೆಕ್ಟಿವಿಟಿ ಭಾರತದ ಮಣಿಪುರದಿಂದ ಹೋಗ್ತಾ ಇರೋದು, ನಂತರ ಮಯನ್ಮಾರ್ ಮೂಲಕ ಥೈಲ್ಯಾಂಡ್ಗೆ ಕನೆಕ್ಟ್ ಆಗುತ್ತೆ. ಯಾವಾಗ ಭಾರತ ಈ ಟ್ರೈಲ್ಯಾಟರಲ್ ಹೈವೇ ಕನೆಕ್ಟ್ ಮಾಡಬೇಕು ಅನ್ನುವ ಪ್ರಾಜೆಕ್ಟ್ ನ ಕೈಗೆತ್ತಿಕೊಳ್ತೋ, ಚೈನಾದ ಕಿವಿ ನೆಟ್ಟಗಾಯ್ತು, ಮಣಿಪುರದಲ್ಲಿ ಬೆಂಕಿ ಹಚ್ತು. ಆ ಬೆಂಕಿನಲ್ಲಿ ನಮ್ಮ ದೇಶದ ಪ್ರತಿಪಕ್ಷಗಳು ಚಳಿ ಕಾಯಿಸ್ಕೊಳ್ತಾ ಇದ್ದಾವೆ ನೋಡಿ. ಒಂದು ವೇಳೆ ಈ ಟ್ರೈಲ್ಯಾಟರಲ್ ಇಂಡಿಯಾ, ಮಯನ್ಮಾರ್ ಮತ್ತು ಥೈಲ್ಯಾಂಡ್ ರೋಡ್ ಏನಾದ್ರೂ ಆಯ್ತು ಅಂದ್ರೆ ಭಾರತದ ಅಭಿವೃದ್ಧಿಗೆ ಮತ್ತಷ್ಟು ವೇಗ ಸಿಗುತ್ತೆ. ಭಾರತಕ್ಕೆ ಸೌತ್ ಈಸ್ಟ್ ಏಷ್ಯಾದ ಮಾರ್ಕೆಟ್ ನ ಫುಲ್ಲಿ ಆಕ್ಸಿಸ್ ಸಿಕ್ಬಿಡುತ್ತೆ. ಇದು ಚೀನಾಕ್ಕೂ ಬೇಕಾಗಿಲ್ಲ, ನಮ್ಮ ವಿರೋಧಿಗಳು ಯಾರಿಗೂ ಬೇಕಾಗಿಲ್ಲ. ಅಷ್ಟೇ ಅಲ್ಲ, ಆ ಥೈಲ್ಯಾಂಡ್ ಇಂದ ಮುಂದುವರೆದು ಸಿಂಗಾಪುರನೂ ಇದು ತಲುಪಬಹುದು. ಇದರಿಂದ ಭಾರತಕ್ಕೆ ದೊಡ್ಡ ವ್ಯಾಪಾರ ಸಿಕ್ಕಂತಾಗತ್ತೆ. ಸೌತ್ ಈಸ್ಟ್ ಏಷ್ಯಾ ತಲುಪಲು ಇದಕ್ಕಿಂತಹ ಅತಿ ಸುಲಭ ದಾರಿ ಮತ್ತೊಂದಿರೋದಿಲ್ಲ. ಹಂಗಾಗಿ ಚೀನಾ ನಮ್ಮ ಮಣಿಪುರದಲ್ಲಿ ಬೆಂಕಿ ಹಚ್ಚೋ ಪ್ರಯತ್ನ ಮಾಡ್ತಾ ಇದೆ. ಡ್ರಗ್ಸ್ ನಂತಹ ದಂಧೆಗಳನ್ನ ಮಾಡುವ ಮೂಲಕ ದೇಶವನ್ನ ಅಸ್ತವ್ಯಸ್ತ ಮಾಡುವ ಪ್ರಯತ್ನಗಳಾಗ್ತಾ ಇದ್ದಾವೆ. ಅಸ್ಸಾಮು, ಮಣಿಪುರದಂತಹ ಭಾಗಗಳಲ್ಲಿ ಹಿಂದೂ ಜನರ ಜಮೀನನ್ನ ದುಡ್ಡು ತಗೊಂಡು ಮುಸಲ್ಮಾನರಿಗೆ ಕೊಡಲಾಗ್ತಾ ಇದೆ. ಆ ಕಡೆ ಚೈನಾ ಬಂದು ಹೇಳುತ್ತೆ ಅರುಣಾಚಲ ಪ್ರದೇಶ ನಮ್ದು ಅಂತ. ಹೇಗಾದ್ರೂ ಮಾಡಿ ಈ ಟ್ರೈಲ್ಯಾಟರಲ್ ಹೈವೇನ ಪ್ರಾಜೆಕ್ಟ್ ನ ಬಂದ್ ಮಾಡ್ಬೇಕು, ನಿಲ್ಲಿಸ್ಬೇಕು ಅಂತ ಸಾಕಷ್ಟು ಷಡ್ಯಂತ್ರಗಳಾಗ್ತಾ ಇದ್ದಾವೆ. ಈಗ ಚೀನಾದಂತಹ ದೈತ್ಯ ಶಕ್ತಿ ಡ್ರಗ್ಸ್ ನಂತಹ ಮಾಫಿಯಾನ ತಡಿಬೇಕು ಅಂದ್ರೆ ಸೇನೆಯ ಅವಶ್ಯಕತೆ ಈಗ ಇದೆ. ಹಾಗಾಗಿ ಮೋದಿ ಈಗ ಕೋಲ್ಕತಾದಲ್ಲಿ ಕಮಾಂಡರ್ ಕಾನ್ಫರೆನ್ಸ್ಗೆ ಮುಂದಾಗಿರೋದು. ನೌಕಾದಳ, ವಾಯುದಳ ಮತ್ತು ಪದಾತಿ ದಳ ಮೂರೂ ಒಟ್ಟುಗೂಡ್ತಾ ಇದೆ ಬಂಗಾಳದಲ್ಲಿ, ಕೋಲ್ಕತಾದಲ್ಲಿ. ಅದರ ಭಾಗವಾಗಿ ಅಜಿತ್ ದೋವಲ್ ಈಗ ಕೋಲ್ಕತ್ತಾಕ್ಕೆ ಎಂಟ್ರಿ ಆಗಿರೋದು. ಅಷ್ಟೇ ಅಲ್ಲ, ಇನ್ನೂ ಒಂದು ಪ್ರಾಜೆಕ್ಟ್ ಇದೆ, ಅದರ ಹೆಸರು ಕಾಲಾದನ್. ಇದು ಕೋಲ್ಕತ್ತಾದಿಂದ ಮ್ಯಾನ್ಮಾರ್ಗೆ ಕನೆಕ್ಟ್ ಆಗಿ ಭಾರತದ ನಾರ್ತ್ ಈಸ್ಟ್ ರಾಜ್ಯಗಳನ್ನ ಕನೆಕ್ಟ್ ಮಾಡುತ್ತೆ. ನೀವಿಲ್ಲಿ ನೋಡಿ, ಬಾಂಗ್ಲಾ ಸೆಂಟ್ರಲ್ ಅಲ್ಲಿ ಬರುತ್ತೆ. ಬಾಂಗ್ಲಾದೇಶವನ್ನ ಬಿಟ್ಟು ಬಾಂಗ್ಲಾವನ್ನ ಬೈಪಾಸ್ ಮಾಡಿ ಬಾಂಗ್ಲಾಕ್ಕೆ ಹೋಗದೆ ಬರ್ಮಾ ಮೂಲಕ ನಾವು ಭಾರತದ ನಾರ್ತ್ ಈಸ್ಟ್ ರಾಜ್ಯಗಳನ್ನ ಕೋಲ್ಕತ್ತಾಕ್ಕೆ ಕನೆಕ್ಟ್ ಮಾಡ್ತಾ ಇದ್ದೇವೆ. ಮೇಲ್ಗಡೆ ನೋಡಿ, ಇಲ್ಲಿ ಚಿಕನ್ ನೆಕ್ ಕಾಣುತ್ತೆ ನಿಮಗೆ. ಕೆಳಗಡೆ ಭಾರತದಿಂದ ಮಯನ್ಮಾರ್ನ ಕನೆಕ್ಷನ್. ಅಂದ್ರೆ 360 ಡಿಗ್ರಿ ಆಂಗಲ್ ನಲ್ಲಿ ಬಾಂಗ್ಲಾದೇಶವನ್ನ ಈಗ ಭಾರತ ಸುತ್ತುವರೆದಂತಾಯ್ತು. ಮೇಲಿನಿಂದಲೂ ಬಾಂಗ್ಲಾದೇಶಕ್ಕೆ ಗೇರಾವ್ ಹಾಕಿದಂತೆ, ಕೆಳಗಿನಿಂದಲೂ ಬಾಂಗ್ಲಾದೇಶಕ್ಕೆ ಭಾರತ ಗೇರಾವ್ ಹಾಕಿದಂತೆ. ಇನ್ನು ಮುಂದೆ ಬಾಂಗ್ಲಾ ಕೆಮ್ಮಿದ್ರೆ ಗುಮ್ಮಿ ಬಿಡುತ್ತೆ ಸೇನೆ. ಇಷ್ಟು ದಿವಸ ಏನ್ ಹೇಳ್ತಾ ಇತ್ತು? ಭಾರತದ ಚಿಕನ್ ನೆಕ್ ನ ಕಟ್ ಮಾಡ್ಬಿಡ್ತೇನೆ ಅಂತ ಧಮಕಿ ಹಾಕ್ತಾ ಇತ್ತು ಬಾಂಗ್ಲಾದೇಶ. ಈಗ ಮಾತಾಡ್ಲಿ, 360 ಡಿಗ್ರಿ ಆಂಗಲ್ ನಿಂದ ಸರೌಂಡ್ ಮಾಡಿರೋದು, ಬಾಂಗ್ಲಾದೇಶನ ಸುತ್ತುವರೆದಿರೋದು ಭಾರತ. ಇದರಿಂದ ಇನ್ನೊಂದು ಅನುಕೂಲ ಇದೆ. ಭಾರತದ ನಾರ್ತ್ ಈಸ್ಟ್ ಅನ್ನ ಮಯನ್ಮಾರ್ ಮತ್ತು ಈ ಕಡೆ ವೆಸ್ಟ್ ಬೆಂಗಾಲ್ಗೆ ಕನೆಕ್ಟ್ ಮಾಡುವ ಮೂಲಕ ಮಯನ್ಮಾರ್ನ ಭಾರತದೊಂದಿಗೆ ಎಂಗೇಜ್ ಮಾಡಿಕೊಳ್ಳುವ ಪ್ರಯತ್ನ.
ಆಂಟಿ ಇಂಡಿಯಾ ಆಕ್ಟಿವಿಟೀಸ್ಗೆ ಬಾಂಗ್ಲಾದೇಶದಂತೆ ಬರ್ಮಾ ಒಳಗಾಗದಂತೆ ವಿಚ್ಛಿದ್ರಕಾರಿ ಶಕ್ತಿಗಳ ವಿರುದ್ಧ ಹೋರಾಟ ಮಾಡುವ ಭಾರತದ ತಂತ್ರ ಇದು. ಮಯನ್ಮಾರ್ನಾಗ್ಲಿ ಥಾಯ್ಲೆಂಡ್ನಾಗ್ಲಿ ಅವರ ನೆಲವನ್ನ ಭಾರತ ವಿರೋಧಿ ಚಟುವಟಿಕೆಗಳಿಗೆ ಬಳಸದಂತೆ ಭಾರತದೊಂದಿಗೆ ಎಂಗೇಜ್ ಮಾಡುವ ಪ್ರಯತ್ನ ಇದು. ಒಂದು ಇಂಡಿಯಾ, ಮಯನ್ಮಾರ್ ಮತ್ತು ಥಾಯ್ಲೆಂಡ್ ಕಾರಿಡಾರ್ ಮಾಡುವ ಮೂಲಕ, ಇನ್ನೊಂದು ಭಾರತದಿಂದ ಮಯನ್ಮಾರ್ ಮತ್ತು ಭಾರತದ ನಾರ್ತ್ ಈಸ್ಟ್ ರಾಜ್ಯಗಳನ್ನ ಕನೆಕ್ಟ್ ಮಾಡುವ ಕಾಲಾದನ್ ಕಾರಿಡಾರ್ ಮೂಲಕ. ಬಾಂಗ್ಲಾದೇಶ ಈಗ ಅಕ್ಷರಶಃ ಕಂಗ್ಲಾದೇಶ ಆಗೋಗ್ಬಿಟ್ಟಿದೆ, ಒಬ್ಬಂಟಿಯನ್ನಾಗಿ ಮಾಡ್ಬಿಟ್ಟಿದೆ ಭಾರತ. ಇಷ್ಟೆಲ್ಲ ನಡೀತಾ ಇದೆ ನೋಡಿ ಪರದೆಯ ಹಿಂದೆ. ಇದನ್ನ ತಡೆಯೋ ಪ್ರಯತ್ನನ ಚೀನಾ ಮಾಡ್ತಾ ಇರೋದು. ಹಾಗಾಗಿ ಮಣಿಪುರಕ್ಕೆ ಬೆಂಕಿ ಹಚ್ಚೋದಕ್ಕೆ ಪ್ರಯತ್ನಗಳಾಗ್ತಾ ಇದಾವೆ. ಇನ್ನೊಂದ್ ಕಡೆ ಅರುಣಾಚಲ ಪ್ರದೇಶ ನಮ್ದು ಅಂತ ಆಗಾಗ ಖ್ಯಾತೆ ತೆಗಿತಾ ಇರುತ್ತೆ ಚೀನಾ. ಬಾಂಗ್ಲಾದೇಶದ ಮೇಲೆ ನಾವು ಹಿಡಿತ ಸಾಧಿಸೋದ್ರಿಂದ, ಅದನ್ನ ಹದ್ದುಬಸ್ತಿನಲ್ಲಿಡೋದ್ರಿಂದ ಅಕ್ರಮ ಬಾಂಗ್ಲಾ ವಲಸಿಗರ ಎಂಟ್ರಿನ ಸ್ಟಾಪ್ ಮಾಡಿದಂತಾಗತ್ತೆ. ವೆಸ್ಟ್ ಬೆಂಗಾಲ್ ಅಲ್ಲಿ ದೀದಿಗೆ ತಕ್ಕ ಪಾಠ ಕಲಿಸಿದಂತೆ. ಚಿಕನ್ ನೆಕ್ ಅನ್ನು ತೋರಿಸಿ ಭಾರತಕ್ಕೆ ಧಮಕಿ ಹಾಕ್ತಾ ಇತ್ತಲ್ಲ ಬಾಂಗ್ಲಾದೇಶ, ನೀನೇನು ನಮಗೆ ಧಮಕಿ ಹಾಕೋದು, ನಾವೇ ನಿನ್ನನ್ನ ಸುತ್ತುವರೆದಿದ್ದೇವೆ ಅಂತ ಭಾರತ ತಿರುಗಿ ಇದಕ್ಕೆ ಪ್ರತ್ಯುತ್ತರ ಕೊಟ್ಟಂತೆ. ಅಷ್ಟೇ ಅಲ್ಲ, ಅಜಿತ್ ದೋವಲ್ರು ಈಗ ಕೋಲ್ಕತ್ತಾಕ್ಕೆ ಎಂಟ್ರಿ ಆಗಿರುವ ಹಿಂದಿನ ಉದ್ದೇಶ ಎಲೆಕ್ಷನ್. ಏನು ಧಮಕಿ ಹಾಕ್ತಾ ಇದ್ರು ದೀದಿ, ನಾನು SIR special intensive revision ಮತದಾರರ ಪಟ್ಟಿಯಲ್ಲಿ ಬೆಂಗಾಳದಲ್ಲಿ ಪರಿಷ್ಕರಣೆ ಮಾಡೋದಕ್ಕೆ ಬಿಡಲ್ಲ ಅಂತ ಧಮಕಿ ಹಾಕ್ತಾ ಇದ್ರಲ್ಲ, ಕೇಂದ್ರ ಸರ್ಕಾರ ಏನ್ ಕೈ ಕಟ್ಟಿ ಕೂರುತ್ತೆ ಅಂತ ಮಾಡಿದಿರಾ? ಸೇನೆಯನ್ನ ಬಿಟ್ಟಾದ್ರೂ ಮತದಾರರ ಪಟ್ಟಿಯ ಪರಿಷ್ಕರಣೆ ಆದೇ ಆಗುತ್ತೆ. ಫ್ರೀ ಅಂಡ್ ಫೇರ್ ಎಲೆಕ್ಷನ್ ಬಂಗಾಳದ ವಿಧಾನಸಭೆಗೆ ಆಗೇ ಆಗುತ್ತೆ. ದೀದಿ ಮನೆಗೆ ಹೋಗುವ ದಿನಗಳು ಕೌಂಟ್ ಡೌನ್ ಶುರುವಾಗಿದೆ. ಅದಕ್ಕೆ ಬೇಕಾಗಿರ್ತಕ್ಕಂತಹ ಪ್ಲಾನ್ ನ ರೆಡಿ ಮಾಡೋದಕ್ಕೆ ಅಜಿತ್ ದೋವಲ್ ಕಲ್ಕತ್ತಾಗೆ ಎಂಟ್ರಿ ಕೊಟ್ಟಿರೋದು. ಒಂದೇ ಏಟಿಗೆ ಎರಡು ಹಕ್ಕಿ ಹೊಡೆದಿರೋದು. ಆ ಕಡೆ ನಮ್ಮ ಪ್ರಾಜೆಕ್ಟು ಆಗಬೇಕು, ಈ ಕಡೆ ದೀದಿ ಸರ್ಕಾರಕ್ಕೆ ಪಾಠನೂ ಕಲಿಸಿದಂತೆ. ಮೋದಿ ಇಲ್ದೇ ಇದ್ರೆ ಇದೆಲ್ಲ ಸಾಧ್ಯ ಆಗ್ತಾ ಇತ್ತಾ? ನೀವೇ ಯೋಚನೆ ಮಾಡಿ. ಚೈನಾದ ಬಾರ್ಡರ್ ನಲ್ಲಿ ರೋಡ್ ಮಾಡಿದ್ರೆ ಎಲ್ಲಿ ಚೈನಾ ಸಿಟ್ಟಾಗ್ಬಿಡುತ್ತೋ, ಹಾಗಾಗಿ ನಾವು ರೋಡ್ ಮಾಡ್ತಾ ಇಲ್ಲ ಅಂದವರು ಕಾಂಗ್ರೆಸ್ನವರು. ಇಂಥವರಿಂದ ಏನನ್ನ ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಸಾಧ್ಯ? ಈಗ ಸೇನೆ ಸಹ ವೆಸ್ಟ್ ಬೆಂಗಾಲ್ನಲ್ಲಿ ಆಕ್ಟಿವ್ ಆಗ್ತಾ ಇರೋದ್ರಿಂದ ಅಕ್ರಮ ನುಸುಳುಕೋರರಿಗೆ ನಿದ್ದೆಗೆಡಿಸಿದೆ. ಇಷ್ಟೆಲ್ಲ ಸಾಧ್ಯ ಆಗಿದ್ದು ಕೇಂದ್ರ ಸರ್ಕಾರದ ದೂರದೃಷ್ಟಿಯಿಂದ. ಆಸಿಯಾನ್ ದೇಶಗಳ ಸಭೆಯಲ್ಲಿ ಮೋದಿ ಅಷ್ಟೊಂದು ಉತ್ಸುಕತೆಯಿಂದ ಪಾರ್ಟಿಸಿಪೇಟ್ ಮಾಡೋದು ಯಾಕೆ? ಇದೇ ಉದ್ದೇಶಕ್ಕೆ. ಆಸಿಯಾನ್ ಮಾರ್ಕೆಟ್ಗೆ ಎಂಟ್ರಿ ಬೇಕು ಭಾರತಕ್ಕೆ. ಈಗ ಟ್ಯಾರಿಫ್ ನಿಂದಾಗಿ ಅಮೆರಿಕದಿಂದ ಏನು ನಮಗೆ ಲಾಸ್ ಆಗ್ತಾ ಇದೆ, ಅದನ್ನ ಈ ಕಡೆ ತುಂಬಿಕೊಳ್ಳುವ ಪ್ರಯತ್ನ ಮಾಡ್ತಾ ಇದೆ ಭಾರತ. ದೂರದೃಷ್ಟಿ ಹೊಂದಿರುವ ನಾಯಕನಿಂದ ಮಾತ್ರ ಈ ರೀತಿಯ ಚಿಂತನೆ ಸಾಧ್ಯ ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ. ನಿಮ್ಗೆ ಏನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.